ಮಕ್ಕಳಿಗೆ ಸ್ಪಷ್ಟವಾಗಿ ಓದು ಬರಹ ಸಾಮರ್ಥ್ಯ ಗಳಿಸಲು ಶಿಕ್ಷಕರು ಗಮನಹರಿಸಬೇಕು. ಈ ಸಲ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ಎಪ್ಪತ್ತಾರರಷ್ಟು ಸಾಧನೆ ಮಾಡಿದ ಧಾರವಾಡ ಗ್ರಾಮೀಣ ವಲಯದ ಎಲ್ಲ ಶಿಕ್ಷಕರ ಕಾರ್ಯಶ್ಲಾಘನೀಯ. ರಾಜ್ಯಕ್ಕೆ ಹನ್ನೊಂದನೇ ರ್ಯಾಂಕ್ ಪಡೆದಿದ್ದರಿಂದ ಅವರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸುವೆ ಎಂದು ಧಾರವಾಡದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಅಪರ ಆಯುಕ್ತರಾದ ಈಶ್ವರ ಉಳ್ಳಾಗಡ್ಡಿ ಹೇಳಿದರು. ಅವರು ಧಾರವಾಡದ ಲಿಂಗಾಯತ ಭವನದಲ್ಲಿ ಧಾರವಾಡ ಗ್ರಾಮೀಣ ವಲಯದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ, ಶಿಕ್ಷಕರು ಮಕ್ಕಳಿಗೆ ಓದುವುದನ್ನ ಮತ್ತು ಬರೆಯುವ ರೂಢಿಯನ್ನ ಹೆಚ್ಚಿಸಬೇಕು. ಜೊತೆಗೆ ಎಸ್ಎಸ್ಎಲ್ಸಿಯಲ್ಲಿ ಧಾರವಾಡ ಗ್ರಾಮೀಣ ತಾಲೂಕಾ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನದಲ್ಲಿರುವುದು ಶ್ಲಾಘನೀಯ. ಪ್ರಸ್ತುತ ವರ್ಷ ನೂರಕ್ಕೆ ನೂರರಷ್ಟು ಸಾಧನೆ ಮಾಡಲು ಸೂಚಿಸಿದರು. ಇಲಾಖೆಯ ಇಪ್ಪತ್ತೊಂಬತ್ತು ಅಂಶಗಳ ಕಾರ್ಯಕ್ರಮ, ಎಲ್ಬಿಎ ಮತ್ತು ಎಫ್ಎಲ್ಎನ್ ಕಾರ್ಯಕ್ರಮಗಳನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡಲು ಶಿಕ್ಷಕರಿಗೆ ಕರೆ ನೀಡಿದರು. ಉಪನ್ಯಾಸಕರಾಗಿ ಆಗಮಿಸಿದ್ದ ಅಶೋಕ್ ಹಂಚಲಿ ಅವರು ಮಾತನಾಡಿ, ಭಾರತ ದೇಶದಲ್ಲಿ ಹೆಚ್ಚಿನ ಸ್ಥಾನಮಾನ ಗೌರವವನ್ನ ಗುರುಗಳಿಗೆ ಮಾತ್ರ ಕೊಡುತ್ತಿದ್ದೆವು. ಧಾರವಾಡ ಗ್ರಾಮೀಣ ಶಿಕ್ಷಕರ ಸಾಧನೆ ಕುರಿತು ಪ್ರಶಂಸೆ ಮಾಡಿ ಮಾರ್ಮಿಕವಾಗಿ ಮಾತನಾಡಿದರು. ಧಾರವಾಡ ತಾಲೂಕಿನ ತಹಸೀಲ್ದಾರರಾದ ಹುಗಾರವರು ಶಿಕ್ಷಕರನ್ನ ಉದ್ದೇಶಿಸಿ, ಧಾರವಾಡ ಗ್ರಾಮೀಣ ವಲಯದ ಶಿಕ್ಷಕರು ಉತ್ತಮ ರೀತಿಯಲ್ಲಿ ಕಾರ್ಯ ಮಾಡುತ್ತಿದ್ದು, ನನ್ನ ಮುಂದಾಳತ್ವದಲ್ಲಿ ತಾಲೂಕಿನ ಶೈಕ್ಷಣಿಕ ಪ್ರಗತಿಯನ್ನ ಇನ್ನಷ್ಟು ಹೆಚ್ಚಿಸಲು ಪ್ರಯತ್ನ ಮಾಡುವುದಾಗಿ ತಿಳಿಸಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಧಾರವಾಡ ಗ್ರಾಮೀಣ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಕೃಷ್ಣ ಸದಲಗಿ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನ ಬಂದಿರುವುದು ಹಾಗೂ ಎನ್ಎಂಎಂಎಸ್ ಪರೀಕ್ಷೆಯಲ್ಲಿ ಧಾರವಾಡ ತಾಲೂಕಿನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ಒಬ್ಬ ವಿದ್ಯಾರ್ಥಿ ರಾಜ್ಯಕ್ಕೆ ಪ್ರಥಮ ಬಂದಿರುವ ಕುರಿತು ಮಾತನಾಡಿ, ಈ ಎಲ್ಲ ಸಾಧನೆಗೆ ಶಾಸಕರಾದ ವಿನಯ್ ಕುಲಕರ್ಣಿಯವರ ಮಾರ್ಗದರ್ಶನ ಹಾಗೂ ಪ್ರೇರಣೆ ಕಾರಣ ಎಂದು ಮಾತನಾಡಿ, ಸಾಧನೆ ಮಾಡಿದ ಸರ್ವ ಶಿಕ್ಷಕರನ್ನ ಕೊಂಡಾಡಿದರು. ನಿವೃತ್ತ ಬಿಎಒ ಶ್ರೀಶೈಲ ಕರಿಕಟ್ಟಿ, ಧಾರವಾಡ ಗ್ರಾಮೀಣ ಸಮನ್ವಯ ಅಧಿಕಾರಿ ಕುಮಾರ್ ಕೆಎಫ್, ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ಈಶ್ವರ ಆಯಟ್ಟಿ, ಶಿಕ್ಷಕರ ಸಂಘಟನೆಗಳ ಪ್ರಮುಖರಾದ ನಾರಾಯಣ ಭಜಂತ್ರಿ, ರಾಜಶೇಖರ್ ಹೊನ್ನಪ್ಪನವರ್, ಅಜಿತ್ ದೇಸಾಯಿ, ಅರ್ಜುನ್ ದೊಡ್ಮನಿ, ರಾಜು ಮಾಳವಾಡ, ಶಂಕರ್ ಗಟ್ಟಿ, ಚಂದ್ರಶೇಖರ್ ತಿಗಡಿ, ಧಾರವಾಡ ಗ್ರಾಮೀಣ ತಾಲೂಕಿನ ಎಲ್ಲ ಸಂಘದ ಅಧ್ಯಕ್ಷರು ಹಾಗೂ ತಾಲೂಕಿನ ಎಲ್ಲ ಸಿಆರ್ಪಿ, ಬಿಆರ್ಪಿ ಹಾಗೂ ಕಚೇರಿಯ ಸಿಬ್ಬಂದಿಯವರು ಹಾಜರಿದ್ದರು. ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸತ್ಕರಿಸಿ ಗೌರವಿಸಲಾಯಿತು.
ಇವತ್ತಿನ ಈ ವಿಶೇಷವಾಗಿರ್ತಕ್ಕಂತಹ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಧಾರವಾಡ ತಾಲೂಕಿನ ತಹಸೀಲ್ದಾರ್ ಆಗಿರ್ತಕ್ಕಂಥ ಡಾಕ್ಟರ್ ಹೂಗಾರ್ ಅವರೇ, ಬಿ ಅವರೇ ಹಾಗೂ ಎಲ್ಲ ಅಧ್ಯಕ್ಷರುಗಳು, ಅಂದರೆ ಶಿಕ್ಷಕ.
ನಡೆಸು ಅಂತ ಪ್ರಾರ್ಥನೆ ಮಾಡ್ತಾರೆ ಬಿ ಎಂ ಶ್ರೀಕಂಠಯ್ಯನವರು. Lead kindly light amid the encircling gloom, the night is dark, home is far away, lead thou me on ಅಂತ ಕೇಳ್ಕೊತಾರೆ ಕಾರ್ಡಿನಲ್ ನ್ಯೂಮ್ಯಾನ್ ರವರು. ನನ್ನ.
ಹಲೋ, ಈಗಾಗಲೇ ತಮಗೆಲ್ಲ ಗೊತ್ತಿದೆ ಶಿಕ್ಷಕರ ದಿನಾಚರಣೆ. ನಾ ಬಂದ ನಂತರ ಬಹುಶಃ ಇದು ಮೂರನೇ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇನೆ. ಒಂದು ಸವದತ್ತಿಯಲ್ಲಿ, ಇನ್ನು ಇನ್ನೊಂದು ಇದೇ ಕಲ್ಯಾಣ ಮಂಟಪದಲ್ಲಿ, ಹಾಗೂ ಇದೀಗ ಇದು ಮೂರನೇ ಶಿಕ್ಷಕರ ದಿನಾಚರಣೆ. ನಾನು ಬಹಳಷ್ಟು ಮಾತಾಡೋದಿಲ್ಲ, ಸನ್ಮಾನ್ಯ ಆಯುಕ್ತರು ಕೂಡ ಮಾತಾಡ್ತಾರೆ, ಅತಿಥಿ ಉಪನ್ಯಾಸ ಇದೆ. ಈ ವರ್ಷ ಶಾಲೆ ಮುಗಿಸ್ಕೊಂಡು ಬಂದು ಹನ್ನೆರಡು ಗಂಟೆಗೆ ಪ್ರಾರಂಭ ಆಗಿರೋದ್ರಿಂದ, ಸಮಯದ ಅಭಾವ ಕೂಡ ಇರೋದ್ರಿಂದ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರ್, ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಶಾಸಕರು ಕಾರಣ. ಯಾಕಂತಂದ್ರೆ ಬಹುಶಃ ನಮ್ಮ ತಾಲೂಕಂತೆ ನಾನು ಮೊದಲನೇ ವರ್ಷ ಬಂದಾಗ ಒಂದು ತಿಂಗಳ ಏನು ಮಳೆಯಿಂದ ಸೋರ್ತಿರ್ತಕ್ಕಂಥ ಶಾಲೆಗಳಿಗೆ ನಾನು ಓಡಾಡಿದ್ದೀನಿ. ಈ ವರ್ಷ ಮೂರರಿಂದ ನಾಲ್ಕು ಶಾಲೆಗಳಲ್ಲಿ ಸಮಸ್ಯೆ ಬಿಟ್ಟರೆ ಯಾವ ಶಾಲೆಯಲ್ಲೂ ನಮಗೆ ಆ ಏನು ಅಂತಂದ್ರೆ ಅನುದಾನವನ್ನು ಬಳಸಿಕೊಟ್ಟು ಭೌತಿಕ ಸೌಲಭ್ಯಗಳನ್ನು ಸರಿಯಾಗಿರುವಂತೆ ನೋಡಿಕೊಂಡಿರ್ತಕ್ಕಂಥದ್ದು. ಮತ್ತೆ ಎರಡನೇದಾಗಿ ಹೇಳ್ಬೇಕು ಅಂದ್ರೆ, ನಾನು ಬಂದಾಗ ಒಂದು ಮಾತನ್ನ ಸನ್ಮಾನ್ಯ ಶಾಸಕರು ಹೇಳಿದ್ರು. ಏನಂದ್ರೆ, ಶಿಕ್ಷಕರಿಗೆ ಸಿಗ್- ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಇನ್ ಟೈಮಲ್ಲಿ ಕೊಡುವಂತ ಕೆಲಸ ಆಗ್ಬೇಕು. ಫಸ್ಟ್ ನಾನು ಜಾಯಿನ್ ಆದಾಗ ಎಲ್ಲ ಸೌಲಭ್ಯಗಳು ಕೂಡ ಇನ್ ಟೈಮಲ್ಲಿ ಕೊಡುವಂಥದ್ದು ಆಗ್ಬೇಕು. ಅವ್ರು ಯಾವುದೇ ಸಮಸ್ಯೆಗಳು ಬಂದ್ರೆ ಪ್ರತಿ ಸಮಸ್ಯೆಗೆ ಸ್ಪಂದಿಸಬೇಕು ಸ್ಪಂದಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ರು. ಎರಡನೇದಾಗಿ ಅವರು ನಮಗೆ ಸ್ಪಂದಿಸಬೇಕು, ಗುಣಾತ್ಮಕ ಶಿಕ್ಷಣ ಆಗಬೇಕು ಅಂತ. ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಓದು ಬರಹ ಸಾಮಾನ್ಯ ಲೆಕ್ಕಕ್ಕೆ ಸಂಬಂಧಪಟ್ಟಂತೆ ಏನು ಎಲ್ಲ ಮಕ್ಕಳಿಗೂ ಕೂಡ ಯಾಕಂದ್ರೆ ಸಾಧ್ಯ ಆಗಬೇಕು, ಆ ರೀತಿಯಲ್ಲಿ ನೀವು ಕ್ರಮ ತಗೊಳ್ಬೇಕು ಅನ್ನುವಂಥ ಎರಡು ಅಂಶಗಳನ್ನು ಹೇಳಿದ್ರು. ಸೊ ಆ ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಉದಾಹರಣೆಗೆ ಹೋದ ವರ್ಷ ಎಪ್ಪತ್ತೈದು ಪಾಯಿಂಟ್ ಎಪ್ಪತ್ತಾರು ಪರ್ಸೆಂಟೇಜ್ ಆಗಿ ಎಸ್ ಎಸ್ ಎಲ್ ಸಿಯಲ್ಲಿ ನಾವು ಇಡೀ ರಾಜ್ಯಕ್ಕೆ ನಮ್ಮ ತಾಲೂಕು ಹನ್ನೊಂದು ರ್ಯಾಂಕ್ ಬಂದಿತ್ತು ಅಂತ ಯಾಕಂದ್ರೆ ಬಹಳಷ್ಟು ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.